ವೀಕ್ಷಕರೇ ನಮಸ್ತೆ. ನಾನು ಇವತ್ತು ಸುಬ್ರಹ್ಮಣ್ಯದ ಆದಿಸುಬ್ರಹ್ಮಣ್ಯದಲ್ಲಿರುವ ಪುಷ್ಪೋದ್ಯಾನ sarpasamskara ಯಾಗಶಾಲೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮಗೆ ನೀಡಲಿದ್ದೇನೆ. ಸರ್ಪ ಸಂಸ್ಕಾರಯುಕ್ತ ನಾಗಪ್ರತಿಷ್ಠೆಗೆ ಮೂರು ಸಾವಿರದ ಇನ್ನೂರು, ನಾಗಪ್ರತಿಷ್ಠೆಗೆ ನಾಲ್ನೂರು, ಆಶ್ಲೇಷ ಬಲಿಗೆ ನಾಲ್ನೂರು ಮಾತ್ರ ದೇವಸ್ಥಾನದ ವತಿಯಿಂದ ಇರುತ್ತದೆ. ವೀಕ್ಷಕರು ಯಾರೆಲ್ಲ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಪುಷ್ಪೋದ್ಯಾನ. ನೀವು ಕುಕ್ಕೆ ಸುಬ್ರಹ್ಮಣ್ಯದ ಆದಿಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದವರು ಇಲ್ಲಿ ವಿಶ್ರಾಂತಿ ಪಡೆಯಬಹುದು. ನೋಡಿ, ಇಲ್ಲಿ ಎಂಟ್ರೆನ್ಸಿನಲ್ಲಿ ಹುತ್ತದಿಂದ ಎದ್ದು ಬಂದಂತೆ ಕಾಣುವ ನಾಗಕನ್ನಿಕೆಯ ಒಂದು ಸ್ತಂಭ ಚಿತ್ರವಿದೆ. ನೋಡಿ, ಇಲ್ಲಿ ಎರಡು ಯಕ್ಷ ಪ್ರತಿಮೆಯನ್ನು ನಿರ್ಮಿಸಿದ್ದಾರೆ. ನೋಡಿ, ಈ ಪಾರ್ಕಿನಲ್ಲಿ ಸನ್ಮುಖ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಮೂರ್ತಿಯನ್ನು ಪಾರ್ಕಿನ ಮಧ್ಯದಲ್ಲಿ ನಿರ್ಮಿಸಿದ್ದಾರೆ. ಇದು ಆದಿಸುಬ್ರಹ್ಮಣ್ಯ ದೇವಸ್ಥಾನದ ಬಲಭಾಗದಲ್ಲಿರುವ ಈ ಪಾರ್ಕ್ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಈ ಪಾರ್ಕ್ ಆಗಿದೆ. ಇಲ್ಲಿ ಯಾರು ಕೂಡ ಬಂದು ತಮ್ಮ ಸಮಯವನ್ನು ಇಲ್ಲಿ ಕಳೆಯಬಹುದು. ಯಾವುದೇ ಚಾರ್ಜ್ ಏನು ಇರುವುದಿಲ್ಲ ಈ ಜಾಗಕ್ಕೆ.
ಈ ಮೊಬೈಲ್ ಉಂಟದ ತರ್ಟಿ ಟೂ ಡಿಗ್ರಿ ಸೆಲ್ಸಿಯಸ್ ಜಾಸ್ತಿ.
ಇಲ್ಲಿ ಮಕ್ಕಳಿಗಿಷ್ಟ ಆಗುವ ಕೆಲವೊಂದು ಸ್ತಬ್ಧ ಚಿತ್ರಗಳು. ಈ ಪುಷ್ಪೋದ್ಯಾನದ ಒಳಗಡೆ ಶಿವ ಮತ್ತು ಬಸವನ ಸ್ತಬ್ಧ ಚಿತ್ರಗಳು ಇಲ್ಲಿ ನಮಗೆ ಕಾಣಸಿಗುತ್ತದೆ. ವೀಕ್ಷಕರೇ, ಇದು ದೇವಸ್ಥಾನಕ್ಕೆ ಸಂಬಂಧಪಟ್ಟ sarpasamskara ಯಾಗಶಾಲೆ. ಇದು ಯಾಗಶಾಲಕ್ಕೆ ಬರುವ ದಾರಿ. ಅಲ್ಲಿ ಮೊದಲನೇ ಚಿತ್ರದಲ್ಲಿ ತೋರಿಸಿದಂತೆ ಆ ದಾರಿಯಲ್ಲಿ ಆಗಿ ಬರಬೇಕು. ಇದು ಯಾಗಶಾ sarpasamskara ಯಾಗಶಾಲೆಯ ಮುಂದುಗಡೆಯ ದೃಶ್ಯ ಇದು. ನೋಡಿ, ಇಲ್ಲಿ ಯಾಗಶಾಲೆದೊಳಗಡೆ ಇವತ್ತು ಬೆಳಗ್ಗೆ sarpasamskara ಇಲ್ಲಿ ನಡೆದಿದೆ. ಸಾಮೂಹಿಕ sarpasamskara ನಡೆದಿದೆ. ಈಗ ಶುಚಿತ್ವವನ್ನು ಮಾಡ್ತಿದ್ದಾರೆ. ವೀಕ್ಷಕರು, ಇಲ್ಲಿ ಸರ್ಪ ಸಂಸ್ಕಾರದ ಬಗ್ಗೆ ಭಕ್ತಾದಿಗಳ ಗಮನಕ್ಕೆ ಕೆಲವೊಂದು ಮಾಹಿತಿಗಳಿವೆ.
ವೀಕ್ಷಕರೇ, ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Dream visit Rohit.